ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಈ ನೇರ ಪ್ರಸಾರಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ನಮ್ಮೆಲ್ಲ ಕೇಳುಗರಿಗೆ ಈ ನಿಮ್ಮ ಷರತ್ತಿನಿಂದ ನಮಸ್ಕಾರವನ್ನು ಸ್ವೀಕರಿಸಿ, ನಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ಹೊಸ ವರ್ಷ ಅಂದರೆ ಕ್ಯಾಲೆಂಡರ್ ಬದಲಾವಣೆಗೆ ಪ್ರೀತಿಯ ಸ್ವಾಗತ, ಹಾಗೆ ಒಂದು ಶುಭಾಶಯಗಳು. ಹಳೆಯ ವರ್ಷಗಳು ಮುಗೀತು, ಈಗ ಹೊಸ ವರ್ಷ ಅಂದರೆ ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ. ಜನವರಿ 1 ಅಥವಾ ಡಿಸೆಂಬರ್ 31. ಇಂದು ನಮ್ಮ ಚಾನಲ್ನಲ್ಲಿ ಅನೇಕ ಈ 2024ರಲ್ಲಿ ಅನೇಕ ಕಾರ್ಯಕ್ರಮಗಳು ಪ್ರಸಾರ ಆಗಿದೆ. ತಮ್ಮೆಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಿದೆ ಅಂತ ನಾನಾದರೂ ಭಾವಿಸ್ತೀನಿ. ನಿರಂತರವಾಗಿ ಆಂಗ್ಲ ಭಾಷೆ ಕಲಿಯುವಂಥವರಿಗೆ ಆಂಗ್ಲ ಭಾಷಾ ಕಲಿಕಾ ಕಾರ್ಯಕ್ರಮ ಸರಣಿ ಇರ್ಬೋದು, ಹಾಗೆ ಕಾದಂಬರಿಗಳು, ಒಂದಿಷ್ಟು ಕಾದಂಬರಿಗಳು ಪ್ರಸಾರ ಆಗಿದೆ. ಹಾಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿಶೇಷ ಕಾದಂಬರಿ ಪ್ರತಿನಿತ್ಯ ಪ್ರಸಾರ ಆಗಿದೆ. ಹಾಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ KP Poornachandra ತೇಜಸ್ವಿಯವರ ನುಡಿಮುತ್ತುಗಳು ಪ್ರಸಾರ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಿ. ಇದು 2023ರಲ್ಲಿ ಒಂದು ಕಾದಂಬರಿ ಕೂಡ ಪ್ರಸಾರ ಆಗಿತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ. ಎಲ್ಲ ಕೂಡ ನಿರಂತರವಾಗಿ ನಮ್ಮ ಕೇಳುಗರಿಗಾಗಿ ಈ ಒಂದು ಪ್ರಯತ್ನ ನಿರಂತರವಾಗಿರುತ್ತೆ. ಹಾಗೆ ಕ್ವಿಜ್ ಕಾರ್ಯಕ್ರಮಗಳು ಬೇಕು ಅಂತ ಹೇಳಿ ಕೆಲವರು ಕೇಳ್ತಾ ಇದ್ರು. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ಕ್ವಿಜ್ ಕಾರ್ಯಕ್ರಮಗಳನ್ನು ನಡೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಿಮ್ಮಲ್ಲೂ ಕೂಡ ಆಸಕ್ತರಿರ್ತೀರಿ, ನಿಮಗೂ ಕೂಡ ಈ ಕ್ವಿಜ್ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸ್ತೀನಿ, ಪ್ರೀತಿಯಿಂದ ಸ್ವಾಗತವನ್ನು ಕೂಡ ಕೋರ್ತೀನಿ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಅಥವಾ ನೀವು ಕೂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೋದು. ಅದು ಹೇಗೆ ಅಂದರೆ, ನಾವು ಕೊಡುವಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಪ್ರಶ್ನೆ ಮತ್ತು ಉತ್ತರಗಳನ್ನು ಧ್ವನಿ ಮುದ್ರಿಸಿ ಕಳಿಸ್ಕೊಡ್ಬೇಕಾಗತ್ತೆ.
ನಮ್ಮ ದೂರವಾಣಿ ಸಂಖ್ಯೆಯನ್ನು ಮೊದಲು ನೋಟ್ ಮಾಡ್ಕೊಳ್ಳಿ, 8317439148. ಮತ್ತೊಮ್ಮೆ 8317439148. ಈ ಸಂಖ್ಯೆಗೆ ವಾಟ್ಸಾಪ್ ಸಂದೇಶದ ಮೂಲಕ ನೀವು ನಿಮ್ಮ ಒಂದು ಪ್ರಶ್ನೋತ್ತರಗಳನ್ನು ಧ್ವನಿ ಮುದ್ರಿಸಿ ನಮಗೆ ಕಳಿಸ್ಕೊಡ್ಬೋದು. ಅದನ್ನು ನಾವು ನೀವು ಕಳಿಸ್ಕೊಟ್ಟ ಮರುದಿನ ಅಥವಾ ಅದರ ಮುಂದಿನ ದಿನದಲ್ಲಿ ನಾವು ಪ್ರಸಾರ ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗಲೂ ಮಾಡ್ತೇವೆ. ನಿಮ್ಮ ಪ್ರಶ್ನೆಗಳು ಎಷ್ಟಿರಬೇಕು ಅನ್ನುವಂತಹ ಒಂದು ಮಾಹಿತಿಗಾಗಿ ನೀವು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಿರೋ ಕೇಳಿ, ಅದರಲ್ಲಿ ಯಾವುದೇ ಒಂದು ಲಿಮಿಟ್ ಇಲ್ಲ. ಇಷ್ಟೇ ಪ್ರಶ್ನೆಗಳನ್ನು ನೀವು ಕವರ್ ಮಾಡಬೇಕು ಅಂತ ಏನಿಲ್ಲ. ಯಾವುದೇ ವಿಷಯದ ಬಗ್ಗೆಯೂ ಕೂಡ ನೀವು ಪ್ರಶ್ನೋತ್ತರಗಳನ್ನು ನೀವು ತಯಾರು ಮಾಡ್ಬೋದು. ನಿಮಗೆ ಮುಕ್ತವಾದಂತಹ ಅವಕಾಶ ಇರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಕೆಲವರು ಇತ್ತೀಚೆಗೆ ನಾವು ನಡೆಸಿದ್ದೀವಿ ಒಂದಷ್ಟು ಕಾರ್ಯಕ್ರಮಗಳನ್ನ, ಅವುಗಳು ಕೂಡ ನಮ್ಮ ಪ್ಲೇಲಿಸ್ಟ್ನಲ್ಲಿದೆ, ಅದನ್ನು ಕೂಡ ನೀವು ಕೇಳ್ಬೋದು. ಕ್ವಿಸ್ ಪ್ರೋಗ್ರಾಮ್ಸ್ ಅಂತ ಅಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ. ಇನ್ನು ಮುಂದೆ ಕೂಡ ನಡೆಸಬೇಕು ಅಂತಕ್ಕಂತಹ ಒಂದು ಕೋರಿಕೆ ಕೂಡ ಬಂದಿದೆ. ಅದಕ್ಕೆ ನಮ್ಮ ಕೈಲಾದಷ್ಟು ನಾವು ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ಇನ್ನೊಂದು ವಿಷಯ, ಮತ್ತೊಂದು ರೋಚಕ ವಿಷಯ ಅಂದರೆ, ನಾನು ಈ ದಿನ ಅಂದರೆ ಇದರ ಹಿಂದಿನ ದಿನ 29ನೇ ತಾರೀಕು, ನಾನೀಗ ಧ್ವನಿ ಮುದ್ರಿಸ್ತಿರೋದು 30ನೇ ತಾರೀಕು, ಇದರ ಹಿಂದಿನ ದಿನ 29ನೇ ತಾರೀಕು ನಾನು ಒಂದು ಪೋಸ್ಟ್ ಮಾಡಿದ್ದೆ, ನಮ್ಮ ಯೂಟ್ಯೂಬ್ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡಿದ್ದೆ. ಅಂದರೆ ಯಾವ ಸಮಯದಲ್ಲಿ ನಿಮಗೆ ಯೂಟ್ಯೂಬ್ ವಿಡಿಯೋನ ನಾನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿ. ಅದಕ್ಕೆ ನಮ್ಮ ಕೇಳುಗ ಅಭಿಮಾನಿಗಳು ಸುಮಾರು ಜನ ಒಂದು ವೋಟ್ ಮಾಡೋದ್ರ ಮೂಲಕ ಒಂದು ತಿಳಿಸಿದ್ದಾರೆ ಅವರ ಒಂದು ಅಭಿಲಾಷೆ ಏನಿದೆ ಅಂತ. ಆ ಅಭಿಲಾಷೆ ಏನು ಅಂದರೆ, ಇನ್ನು ಮುಂದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಕೋರಿಕೆಯಂತೆ 5 ಗಂಟೆಗೆ, ಅಂದರೆ ಸಂಜೆ 5 ಗಂಟೆಯ ಸಮಯದಲ್ಲಿ ನಮ್ಮ ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗ್ತವೆ. ಇದು ನಾವು ನಮ್ಮ ಕೇಳುಗರಿಗೆ ಕೊಡ್ತಾ ಇರ್ತಕ್ಕಂತಹ ಪ್ರಾಮಿಸ್. ಅಂದರೆ ನಿಮ್ಮ ಆಯ್ಕೆ ನಮ್ಮ ಆಯ್ಕೆ. ನಾವು 5 ಗಂಟೆಗೆ ಪ್ರಸಾರ ಮಾಡಿ ಅಂತ ಕೇಳ್ಕೊಂಡಿದ್ದೀರಿ. ಹಾಗಾಗಿ ನಾನು ಇನ್ನು ಮುಂದೆ ನಿರಂತರವಾಗಿ 5 ಗಂಟೆಗೆ ಕಾರ್ಯಕ್ರಮ ಪ್ರಸಾರ ಆಗುತ್ತೆ ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇಲ್ಲಿ ಅನೇಕರು ಬ್ಯಾಕ್ಗ್ರೌಂಡ್ನಲ್ಲಿ ನಮಗೆ ಸಹಾಯ ಮಾಡಿರ್ತಾರೆ. ಈಗ ಒಂದು ಪ್ರೋಮೋ ಮಾಡುವಾಗ ಆಗಿರ್ಬೋದು, ಅಥವಾ ಇನ್ನು ಮುಂದೆ 2025ಕ್ಕೆ ಬರೋದಕ್ಕೆ ಮೊದಲು ನಾನು ಇಲ್ಲಿ ಹೇಳ್ತೀನಿ, ಇಲ್ಲಿ ಅನೇಕರ ಪರಿಶ್ರಮ ಇರುತ್ತೆ. ಹಾಗೆ ಇಂಗ್ಲೀಷ್ ತರಗತಿಗಳನ್ನು ರೆಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ BL Guruswamy sir ಅವರು ರೆಕಾರ್ಡ್ ಮಾಡಿಕೊಡ್ತಾರೆ. ಇವರು ಹಾಸನದ ಎಂ ಕೃಷ್ಣ ಅಂಧ ಮಕ್ಕಳ ಶಾಲೆಯಲ್ಲಿ ಶಿಕ್ಷಕರಾಗಿ, ವಿಶೇಷವಾಗಿ ಕಂಪ್ಯೂಟರ್ ಶಿಕ್ಷಕರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರೋಮೋ ಮೊದಲಿಗೆ ಬರ್ತಕ್ಕಂಥದ್ದು MR Gayatri ಅಂತ ನಮ್ಮ ಜೊತೆನೆ MAನ ಓದ್ತಾ ಇದ್ದಾಳೆ. ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಪೊಲಿಟಿಕಲ್ ಸೈನ್ಸನ್ನು ಓದ್ತಾ ಇದ್ದಾಳೆ ಆ ವಿದ್ಯಾರ್ಥಿನಿ. ಹಾಗೆ ಒಂದು ಸಣ್ಣ ಧ್ವನಿ ಇದೆ, ಅದು ನನ್ನ ಅಂದರೆ ನಮ್ಮ ಜೊತೆಯಲ್ಲಿ ಓದಿದಂತಹ ಒಬ್ಬ ವಿದ್ಯಾರ್ಥಿನಿ ವಿನೂತ ಅಂತ. ಅವರ ಧ್ವನಿಯನ್ನು ಮೊದಲಿಗೆ ಅಂದರೆ ಕಾರ್ಯಕ್ರಮದ ಮೊದಲಿಗೆ ಅದು ಕೇಳಿಬರುತ್ತೆ ನಿಮಗೆ ಧ್ವನಿ. ಹಾಗೆ ಎಡಿಟಿಂಗ್ನಲ್ಲಿ ನಾನಿರ್ತೀನಿ ಶರತ್ ಅಂತ. ನನಗೆ ತಿಳಿದ ಮಟ್ಟಿಗೆ ನಾನು ಎಡಿಟಿಂಗ್ ಮಾಡಿರ್ತೀನಿ. ಅದರಲ್ಲೂ ಕೂಡ ಕೆಲವರು ಸಜೆಷನ್ನ ಕೊಟ್ಟಿದ್ದೀರಿ. ಇತ್ತೀಚೆಗೆ ಆ ಸಜೆಷನ್ನು ಕೂಡ ಅಳವಡಿಸ್ಕೊಂಡು ನಾನು ಆ ಒಂದು ಎಡಿಟಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಈ ಎಲ್ಲ ಕಾರ್ಯಕ್ರಮಗಳು ಇನ್ನು HP Kiran ಅಂತ ಮೈಸೂರಿನಲ್ಲಿ ಸಂಗೀತ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ನಿಮ್ಮ ವಾಹಿನಿಗಾಗಿ ಅನೇಕ ವಿಶೇಷ ಸಂದರ್ಶನಗಳನ್ನು ಇವುಗಳನ್ನೆಲ್ಲ ಅವರೇ ಖುದ್ದಾಗಿ ಹೋಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಸೇರಿದ್ರೆ ಮಾತ್ರ ಒಂದು ಯೂಟ್ಯೂಬ್ ವಾಹಿನಿ ಎಲ್ಲವೂ ಕೂಡ ನಡೆಯೋದಕ್ಕೆ ಸಾಧ್ಯ. ಕೇಳುಗರೆ ಇಲ್ಲ ಅಂದರೆ ಯೂಟ್ಯೂಬ್ ವಾಹಿನಿ ಮಾಡಿ ಅನ್ನು ಕೂಡ ಪ್ರಯೋಜನ ಇಲ್ಲ. ಹಾಗಾಗಿ ನಿರಂತರವಾಗಿ ಹಾಗೆ ನಮ್ಮ ಕನ್ನಡ ತಂತ್ರಾಂಶ ತಾಂತ್ರಿಕವಾಗಿ ಏನೇ ಸಮಸ್ಯೆಗಳಿದ್ರೂ ಸವಾಲುಗಳಿದ್ರೂ ಕೂಡ ಅವರು ನಮಗೆ ಬಗೆಹರಿಸಿಕೊಟ್ಟಿದ್ದಾರೆ. ಎಡಿಟಿಂಗ್ನಲ್ಲಿರ್ಬೋದು, ಎಡಿಟಿಂಗ್ನಲ್ಲಿ ನಾವು ಬಳಸ್ತಕ್ಕಂತಹ ಒಂದು ತಂತ್ರಾಂಶವನ್ನು ನಾನು ಹೇಗೆ ಬಳಸಬೇಕು ಅಂತ ತಿಳ್ಕೊಂಡಿದ್ದೆ ಕನ್ನಡ ತಂತ್ರಾಂಶದಿಂದ. ಹಾಗಾಗಿ ನಿರಂತರವಾಗಿ ಈ ಕಾರ್ಯಕ್ರಮಗಳೆಲ್ಲ ಕೇಳಿ ಬರಬೇಕು ಅಂದರೆ ಒಂದಷ್ಟು ಕೊಡುಗೆಗಳು ನಮ್ಮೆಲ್ಲರಿಗೂ ಕೂಡ ಇರುತ್ತೆ. ಅದರಲ್ಲಿ ನಾನು ಕಂಡುಕೊಂಡಂತಹ ಅಂಶಗಳು ಇಷ್ಟು. ಇನ್ನು 2025 ಬರ್ತಾ ಇದೆ. 25ರಲ್ಲಿ ನಾವು ಒಂದು ವಿಶೇಷ ವಿಡಿಯೋವನ್ನು ನಿಮಗಾಗಿ ತರ್ತಾ ಇದ್ದೀವಿ. ಅದೇನು ಅಂತ ಶೀಘ್ರದಲ್ಲೇ ನಿಮಗೆ ಗೊತ್ತಾಗುತ್ತೆ, ಆ ಒಂದು ವಿಡಿಯೋ ಏನು ಅಂತ, ಆ ಮಾಹಿತಿ ಏನು ಅಂತಲೂ ಕೂಡ ನಿಮಗೆ ಶೀಘ್ರದಲ್ಲೇ ತಿಳಿಯುತ್ತೆ. ಸ್ನೇಹಿತರೆ, ಇಂತಹ ಒಂದು ಮಾಹಿತಿಯನ್ನು ಹೊತ್ತು ತರ್ತಕ್ಕಂತಹ ಪ್ರಯತ್ನದಲ್ಲಿ HP Kiran ಮತ್ತು ಅವರ ಒಂದು ತಂಡದವರು ಇಲ್ಲಿ ಸಹಕಾರಿಗಳಾಗಿರ್ತಾರೆ. ಆ ವಿಡಿಯೋದಲ್ಲಿ ಪ್ರಾತ್ಯಕ್ಷಿಕೆ ಇರ್ಬೋದು, ಅನೇಕ ಮಾಹಿತಿಗಳನ್ನು ಒಳಗೊಂಡಂತಹ ಒಂದು ವಿಶೇಷ ಕಾರ್ಯಕ್ರಮ ಬರುವ ಜನವರಿ 18ರಿಂದ ಪ್ರಸಾರ ಆಗ್ತಾ ಇದೆ. ಇದು ನಮಗೆಲ್ಲ ಒಂದು ರೀತಿಯ ಖುಷಿಯ ವಿಷಯ. ಯಾಕಂದರೆ ರಿಸರ್ಚ್ ಪರ್ಸನ್ಗಳು ಯಾರಿರ್ತಾರೆ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿ ನೀಡ್ತಕ್ಕಂಥ ಒಂದು ಪ್ರಯತ್ನ, ಅದು ನೇರವಾಗಿ ನೇರ ಪ್ರಸಾರದಲ್ಲಿ, ಅಂದರೆ ವಿಡಿಯೋ ಧ್ವನಿಮುದ್ರಣ ಇರುತ್ತೆ, ವಿಡಿಯೋ ಇರುತ್ತೆ, ಅದನ್ನು ನೀವು ನೇರವಾಗಿ ವೀಕ್ಷಣೆ ಮಾಡ್ಬೋದು. ಮತ್ತೊಂದು ಅಂಶ, ನೀವು ಯಾಕೆ ನೇರವಾಗಿ ಬರೋದಿಲ್ಲ ಅಂತ ಕೇಳ್ತಾ ಇದ್ರಿ. ನೇರವಾಗಿ ಬಂದರೂ ಕೂಡ ಅದೇ ಮಾಹಿತಿ ಇರುತ್ತೆ, ನಾವು ಧ್ವನಿ ಮುದ್ರಿಸಿ ಕೊಟ್ಟರೂ ಕೂಡ ಅದೇ ಮಾಹಿತಿ ಇರುತ್ತೆ. ಹೇಳೋದಿಷ್ಟೇ, ಕೇವಲ ನೋಡೋದ್ರಿಂದ ಮಾತ್ರ ನಮಗೆ ಮಾಹಿತಿ ಸಿಗೋದಿಲ್ಲ, ಕೇಳೋದ್ರಿಂದನೂ ಕೂಡ ನಮಗೆ ಮಾಹಿತಿ ಸಿಗುತ್ತೆ. ಸೊ ಹಾಗಾಗಿ ನಾವು ಹೆಚ್ಚಾಗಿ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ನಮ್ಮ ಕೆಲಸ ಮಾತ್ರ ಕಾಣಿಸ್ಕೊಳ್ತಾ ಇರುತ್ತೆ. ಅಂತ ನಾನೇ ದೊಡ್ಡವನು, ನಾನೇ ಹಿರಿಯ ಅಂತ ಎಲ್ಲೂ ಕೂಡ ನಾನು ಹೇಳ್ಕೊಳ್ಳೋದಿಲ್ಲ. ನಮ್ಮೆಲ್ಲ ಸ್ನೇಹಿತರ ಪರಿಶ್ರಮ ಇವೆಲ್ಲವೂ ಕೂಡ ಇದೆ. ನಿರಂತರವಾಗಿ ಇದು 4ನೇ ವರ್ಷ ನಮ್ಮ ಯೂಟ್ಯೂಬ್ ಚಾನಲ್ ನಡೀತಾ ಇರ್ತಕ್ಕಂಥದ್ದು. 4 ವರ್ಷಗಳಿಂದ ನಮಗೆ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಥವಾ ದುಡ್ಡಾಗಬೇಕು ಅಂತಕ್ಕಂತಹ ಒಂದು ಆಸೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಜೆನ್ಯೂನ್ ಆಗಿರಬೇಕು ಸಬ್ಸ್ಕ್ರೈಬರ್ಸ್. ಅವ್ರು ಇಷ್ಟ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೇ ನೋಡ್ತಾರೆ, ಇಷ್ಟ ಇಲ್ಲ ಅಂದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ನಾವು ಕೇಳೋ ಕರ್ತವ್ಯ ಒಂದು ಕೇಳ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ ಅಂತ. ಸೊ ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಂತಹ ವಿಷಯ. ನಾವು ಯಾವತ್ತೂ ಕೂಡ ಕೆಲಸದ ಮೂಲಕ ನಾವು ಸಬ್ಸ್ಕ್ರೈಬರ್ನ ಮಾಡ್ಕೋಬೇಕು ಹೊರತು ನಾವು ದುಡ್ಡು ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಟೀ ಕೊಡ್ತೀವಿ, ಕಾಫಿ ಕೊಡ್ತೀವಿ ಅಂತ ನಾವು ಯಾವತ್ತೂ ಕೂಡ ಯಾರನ್ನು ಕೂಡ ಕೇಳೋದಿಲ್ಲ. ಇದು ಅಹಂಕಾರದಿಂದ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ನಾನು ಒಂದು ವಿನಂತಿ ತಮ್ಮಲ್ಲಿ. ಯಾಕಂದರೆ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಒಂದು ಸಮಯ ನೀಡ್ತಾ ಇದ್ದೀವಿ ಅಂದರೆ ನಮಗೇನು ಮಾಡೋದಕ್ಕೆ ಕೆಲಸ ಇಲ್ಲ ಅಂತಲ್ಲ. ನಾವು ಕೂಡ ಒಂದಿಷ್ಟು ಕೆಲಸವನ್ನು ಮಾಡಿಕೊಂಡು ಒಂದಿಷ್ಟು ಏನೋ ಒಂದಿಷ್ಟು ಕಲ್ತ್ಕೊಂಡು ಮಾಡ್ತಾ ಇರ್ತೀವಿ. ಅದರ ಮಧ್ಯೆ ನಮ್ಮ ಕೇಳುಗರಿಗಾಗಿ ಒಂದಿಷ್ಟು ಸಮಯವನ್ನು ಕೂಡ ಕೊಟ್ಟಿರ್ತೀವಿ. ಅದು ನಾವು ಒಂದು ಮಾಡ್ಕೊಂಡಿರ್ತಕ್ಕಂತಹ ಒಂದು ಕೆಲಸ. ಅಂದರೆ ನಾವು ನಮಗೇನು ಕೆಲಸ ಇಲ್ಲ ಅಂತಲ್ಲ, ಕೆಲಸ ಇದೆ. ಅದರ ಮಧ್ಯೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಬೇಕು ಅಂತಕ್ಕಂತಹ ಒಂದು ಆಸೆ. ಹಾಗಾಗಿ ಈ ಯೂಟ್ಯೂಬ್ ಚಾನಲನ್ನು ಹುಟ್ಟು ಹಾಕಿದ್ದೀನಿ. ಮತ್ತೆ ಮುಂದಿನ ವರ್ಷದ ಲೈವ್ನಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ, ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವರ್ಷ ಭೇಟಿಯಾಗೋಣ. ಅಲ್ಲಿಯವರೆಗೂ ನನ್ನ ಸಮಸ್ತ ಕೇಳುಗರಿಗೆ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Switch cam, mute microphone, enable read, mute microphone.